ಮಕ್ಕಳೇ, ಆವಾಸ ಎಂದ್ರೇನು ಅಂಥೇಳಿ ನಿಮಗೆಲ್ಲ ಈಗಾಗಲೇ ಗೊತ್ತಾಗಿದೆ ಅಲ್ವಾ? ಜೀವಿಗಳು ವಾಸಿಸುವ ಸ್ಥಳಕ್ಕೆ ಆವಾಸ, ಇಂಗ್ಲಿಷ್ನಲ್ಲಿ ಹ್ಯಾಬಿಟ್ಯಾಟ್ ಅಂಥೇಳಿ ಕರಿತೀವಿ. ಆವಾಸವು ಜೀವಿಗಳಿಗೆ ಆಹಾರ, ನೀರು, ಗಾಳಿ, ವಸತಿ ಹಾಗೂ ಇತರೆ ಅಗತ್ಯತೆಗಳನ್ನು ಒದಗಿಸುತ್ತದೆ ಅಂತಲೂ ಕೂಡ ನಿಮಗೀಗಾಗಲೇ ಗೊತ್ತಾಗಿದೆ. ಒಂದೇ ಆವಾಸದಲ್ಲಿ ಅನೇಕ ರೀತಿಯ ಪ್ರಾಣಿ ಮತ್ತು ಸಸ್ಯಗಳು ಕೂಡ ವಾಸ ಮಾಡ್ತವೆ. ಭೂಮಿಯಲ್ಲಿ ವಾಸಿಸುವಂತಹ ಪ್ರಾಣಿ ಮತ್ತು ಸಸ್ಯಗಳ ಆವಾಸವನ್ನು ನಾವು ಭೂ ಆವಾಸ ಅಂಥೇಳಿ ಕರಿತೀವಿ. ಅರಣ್ಯ, ಹುಲ್ಲುಗಾವಲು, ಮರುಭೂಮಿ, ಕಡಲ ತೀರ ಮತ್ತು ಪರ್ವತ ಪ್ರದೇಶಗಳು ಇವೆಲ್ಲವೂ ಕೂಡ ಭೂ ಆವಾಸಗಳು ಮಕ್ಕಳೇ. ಇನ್ನು ನೀರಿನಲ್ಲಿ ವಾಸಿಸುವ ಪ್ರಾಣಿಗಳ ಮತ್ತು ಸಸ್ಯಗಳ ಆವಾಸಗಳನ್ನು ನಾವು ಜಲ ಆವಾಸಗಳು ಅಂಥೇಳಿ ಕರಿತೀವಿ. ಸರೋವರ, ನದಿ ಹಾಗೂ ಸಾಗರಗಳು ಜಲ ಆವಾಸಗಳಿಗೆ ಕೆಲವು ಉದಾಹರಣೆಗಳು. ಹುಲ್ಲುಗಾವಲು, ಪರ್ವತ ಪ್ರದೇಶ ಹಾಗೂ ಮರುಭೂಮಿಯಲ್ಲಿ ಕಂಡುಬರುವಂತಹ ಇನ್ನೂ ಅನೇಕ ಪ್ರಾಣಿಗಳನ್ನು ಪಟ್ಟಿ ಮಾಡೋಣ. ಮೊದಲನೇದಾಗಿ ಮರುಭೂಮಿ ಆವಾಸದಲ್ಲಿ ಕಂಡುಬರುವಂತಹ ಪ್ರಾಣಿಗಳು: ಒಂಟೆ, ಫೆನೆಕ್ ನರಿ, ಮಿರ್ಕಟ್, ಆಸ್ಟ್ರಿಚ್ ಪಕ್ಷಿ, ಕಾಳಿಂಗ ಸರ್ಪ, ಹಲ್ಲಿಗಳು, ರಣಹದ್ದುಗಳು. ಎರಡನೇದಾಗಿ ಪ್ರಪಂಚದಲ್ಲಿರುವಂತಹ ವಿವಿಧ ಹುಲ್ಲುಗಾವಲುಗಳಲ್ಲಿ ವಾಸಿಸುವ ಪ್ರಾಣಿಗಳ ಪಟ್ಟಿಯನ್ನು ನಾವು ಮಾಡ್ಕೊಂಡು ಬರೋಣ. ಮೊದಲನೇದಾಗಿ ಜಿರಾಫೆ. ನೋಡಿದಾರಲ್ವ ಮಕ್ಕಳ ಎಲ್ಲರೂ ಜಿರಾಫೆನಾ? ಝೀಬ್ರಾ, ಸಿಂಹ, ಚೀತಾ, ಗೆಂಡಾಮೃಗಗಳು, ಆನೆ, ಆಫ್ರಿಕಾದ ಕಾಡು ನಾಯಿ, ಯಮು ಪಕ್ಷಿ, ಫ್ಯಾಲ್ಕನ್ ಇವೆಲ್ಲ ಹುಲ್ಲುಗಾವಲಿನಲ್ಲಿ ಕಂಡುಬರುವಂತಹ ವಿವಿಧ ರೀತಿಯ ಪ್ರಾಣಿ ಹಾಗೂ ಪಕ್ಷಿಗಳು. ಪರ್ವತ ಪ್ರದೇಶಗಳಲ್ಲಿ ಕರಡಿಗಳು, ತೋಳಗಳು, ಹದ್ದುಗಳು, ಕೂಗರ್, ಚಮರಿ ಮೃಗ, ದೊಡ್ಡ ಕೊಂಬಿನ ಕುರಿಗಳು, ಗೋಲ್ಡನ್ ಈಗಲ್, ಪೆಂಗ್ವಿನ್, ಹಿಮ ಕರಡಿಗಳು, ಆರ್ಕಟಿಕ್ ನರಿಗಳು, ಲಿಯೋಪಾರ್ಡ್ ಸೀಲ್ಗಳು, ಹಿಮ ಗೂಬೆಗಳು, ಆಲ್ಬಾಟ್ರಾಸ್ ಪಕ್ಷಿ, ಹಿಮ ಸಾರಂಗದಂತಹ ಪ್ರಾಣಿಗಳು ಕಂಡುಬರುತ್ತವೆ. ಮುಂದಿನ ವಿಡಿಯೋದಲ್ಲಿ ನಾವು ಜಲ ಆವಾಸಗಳಲ್ಲಿ ಕಂಡುಬರುವ ವಿಶೇಷ ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳೋಣ.